ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಭೀಮಾ ಕೊರೆಗಾಂವ್ ವಿಜಯ ಪತಾಕೆಯನ್ನು ಹಾರಿಸಿದ ಮಹಾನ್ ಸೈನಿಕರಿಗೆ ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ದೇಶದ ಸಮಸ್ತ ಜನತೆಯೂ ಕೂಡ 208ನೇ ವರ್ಷದ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೆನ್ನಿನ ಮುಖಾಂತರ ನಮ್ಮೆಲ್ಲರಿಗೂ ಕೂಡ ಮೂಲಭೂತ ಹಕ್ಕುಗಳನ್ನ ಕೊಟ್ಟರೆ, ಕೊರೆಗಾಂವ್ ಯುದ್ಧದಲ್ಲಿ ಕತ್ತಿಗಳ ಮುಖಾಂತರ ನಮಗೆ ಮೂಲಭೂತ ಹಕ್ಕುಗಳನ್ನ ದೊರಕಿಸ್ಕೊಟ್ಟಂತ ಈ ದೇಶದಲ್ಲಿ ನಡೆದಂಥ ಏಕೈಕ ಯುದ್ಧ ಅದು. ಮೂಲಭೂತ ಹಕ್ಕುಗಳಿಗೋಸ್ಕರ, ಸಮಾನತೆಗೋಸ್ಕರ, ವಿದ್ಯೆಗೋಸ್ಕರ, ಹುದ್ದೆಗೋಸ್ಕರ, ಗೇಣು ಬಟ್ಟೆಗೋಸ್ಕರ, ಹೊಟ್ಟೆಗೆ ಊಟಕ್ಕೋಸ್ಕರ ನಡೆದಂಥ ಒಂದು ಯುದ್ಧ. ಏನು 500 ಜನ ಮಹಾರ್ ಸೈನಿಕರು ಮತ್ತೆ ಎರಡನೇ ಬಾಜಿರಾಯನ 28,000 ಸೈನಿಕರೊಂದಿಗೆ 1818ರಲ್ಲಿ ಜನವರಿ 1ನೇ ತಾರೀಕು ಬೆಳಗ್ಗೆ 9 ಗಂಟೆಗೆ ಪ್ರಾರಂಭವಾಗಿ ರಾತ್ರಿ 9 ಗಂಟೆಗೆ ಮುಗಿಯುವಂಥ ಯುದ್ಧ ಇದು. ಈ ಯುದ್ಧದಲ್ಲಿ ಸುಮಾರು 28,000 ಸೈನಿಕರನ್ನ 500 ಜನ ಮಹಾರ್ ಸೈನಿಕರು ರುಂಡಗಳನ್ನ ಚಂಡಾಡಿ ಯುದ್ಧವನ್ನ ಜಯಗಳಿಸ್ತಾರೆ. ಆ ಯುದ್ಧವನ್ನ ಜಯಗಳಿಸಿದಂತ ಹಿನ್ನೆಲೆಯಲ್ಲಿ ಬ್ರಿಟಿಷ್ ಸರ್ಕಾರ ಈ ದೇಶದ ಮಹಾರ್ ಸೈನಿಕರಿಗೆ, ದಲಿತರಿಗೆ, ಬಹುಜನರಿಗೆ, ಶೂದ್ರರಿಗೆ ಮೂಲಭೂತ ಹಕ್ಕುಗಳನ್ನ ಕಲ್ಪಿಸಿಕೊಟ್ಟು ವಿದ್ಯೆಯನ್ನ ಕೊಡುವಂತ ಒಂದು ಕೆಲಸನ ಬ್ರಿಟಿಷ್ ಸರ್ಕಾರ ಮಾಡುತ್ತೆ. ಆ ಬ್ರಿಟಿಷ್ ಸರ್ಕಾರದಲ್ಲಿ ನಮ್ಮ ಈ ದೇಶದ ಮೊಟ್ಟ ಮೊದಲ ಮಹಿಳಾ ಶಿಕ್ಷಕಿಯಾದಂತಹ ಸಾವಿತ್ರಿಬಾಯಿ ಫುಲೆ ಅವರು ವಿದ್ಯೆಯನ್ನ ಪಡೀತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂದೆ ರಾಮ್ಜಿ ಸಕ್ಪಾಲ್ ಅವರು ವಿದ್ಯೆಯನ್ನ ಪಡ್ಕೊಳ್ತಾರೆ. ತದನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದ್ಯೆಯನ್ನ ಪಡ್ಕೊಂಡು ಈ ಒಂದು ಮೂಲಭೂತ ಹಕ್ಕುಗಳೇನಿದೆ, ಫಂಡಮೆಂಟಲ್ ರೈಟ್ಸ್ ಅನ್ನೋದು ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಇದು ಪ್ರಾಥಮಿಕ ಹಕ್ಕುಗಳಾಗಿ ಸಿಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಯುವ ಮುಖಾಂತರ ಆ ಹಕ್ಕುಗಳನ್ನ ನಮಗೆ ಕೊಡ್ತಾರೆ. ಸೊ ನಾವು ಈ ದೇಶದ ಚರಿತ್ರೆಯಲ್ಲಿ ನೋಡಕ್ ಹೋದ್ರೆ, ಪುರಾಣ ಕಥೆಗಳಲ್ಲಿ ನೋಡಕ್ ಹೋದ್ರೆ, ಹೆಣ್ಣಿಗೋಸ್ಕರ ಯುದ್ಧ ನಡೆದಿದೆ, ಭೂಮಿಗೋಸ್ಕರ ಯುದ್ಧ ನಡೆದಿದೆ, ಆಸ್ತಿ ಅಂತಸ್ತುಗಳಿಗೋಸ್ಕರ ಯುದ್ಧ ನಡೆದಿದೆ. ಆದ್ರೆ ಈ ದೇಶದ ಹೆಣ್ಣು ಮಕ್ಕಳಿಗೆ ಬಟ್ಟೆ ಹಾಕೊಳ್ಳೋಕ್ಕೆ ಅಂತ ಒಂದು ಯುದ್ಧ, ಹೊಟ್ಟೆಗೆ ಊಟ ಕೊಡಬೇಕು ಅಂತ ಯುದ್ಧ, ಒಂದು ವಿದ್ಯೆಯನ್ನ ಕೊಡಬೇಕು ಅಂತ, ಉದ್ಯೋಗವನ್ನ ಕೊಡಬೇಕಂತ ಯಾವುದಾದ್ರೂ ಯುದ್ಧ ನಡೆದಿದೆ ಅಂದ್ರೆ ಅದು ಕೇವಲ ಕೊರೆಗಾಂವ್ ಯುದ್ಧ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂತ ಇತಿಹಾಸ ಉಳ್ಳಂತ ಯುದ್ಧ ಈ ನಮ್ಮ ದೇಶದ ಚರಿತ್ರೆ ಪುಟಗಳಲ್ಲಿ ದಾಖಲಾಗಿರೋದು ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗಿರೋಂಥ ವಿಚಾರ. ಈ ಒಂದು ವಿಜಯ ಸ್ತಂಭವನ್ನು ನೋಡಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಪ್ರತಿ ವರ್ಷ ಜನವರಿ 1ನೇ ತಾರೀಕು ಭೀಮಾ ಕೋರೆಗಾಂವ್, ಏನು ಪೂನಾನಲ್ಲಿರುವಂಥ ಭೀಮಾ ಕೋರೆಗಾಂವ್ ವಿಜಯ ಸ್ತಂಭವನ್ನು ದರ್ಶನ ಮಾಡಿಕೊಂಡು, ಆ ಯುದ್ಧದಲ್ಲಿ ಮರಣ ಹೊಂದಿದಂಥ 22 ಸೈನಿಕರಿಗೆ ನಮನಗಳನ್ನು ಸಲ್ಲಿಸಿ, ಆ ಯುದ್ಧದಲ್ಲಿ ಪಾಲ್ಗೊಂಡಂಥ ಉಳಿದಂಥ ಎಲ್ಲ ಏನು 500 ಜನ ಮಹಾರ್ ಸೈನಿಕರಿಗೆ ಧನ್ಯವಾದಗಳನ್ನ ತಿಳಿಸಿ ಬರ್ತಾ ಇದ್ರು. ಅದೇ ನಿಟ್ಟಿನಲ್ಲಿ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಸಂಖ್ಯೆಯಲ್ಲಿ ಇವತ್ತು ಪೂನಾಗೆ ಭೀಮಾ ಕೋರೆಗಾಂವ್ಗೆ ನಮ್ಮ ಬಂಧುಗಳೆಲ್ಲರೂ ಕೂಡ ತೆರಳ್ತಾ ಇದ್ದಾರೆ. ಆದರೆ ನಾವು ಪ್ರತಿ ವರ್ಷ ಕೂಡ ಇಲ್ಲಿ ಭೀಮಾ ಕೋರೆಗಾಂವ್ ಬಗ್ಗೆ ಒಂದಷ್ಟು ಜನರಿಗೆ ಮಾಹಿತಿ ಕೊಡ್ತಾ ಇಲ್ಲೇ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಶುಭಾಶಯಗಳನ್ನ ಹೇಳ್ತಾ ನಾನು ಮಾತಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ನಮಸ್ಕಾರ. ಇವತ್ತು ಬೇತಮಂಗಲದಲ್ಲಿ ಪ್ರಬುದ್ಧ ಪ್ರಜಾವೇದಿಕೆ ವತಿಯಿಂದ ಭೀಮ್ ಕೊರೆಗಾವ್ನ ವಿಜಯೋತ್ಸವದ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೊರೆಗಾವ್ನ 208ನೇ ವರ್ಷದ ವಿಜಯೋತ್ಸವದ ಶುಭಾಶಯಗಳು ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹಾಗೂ ಇವತ್ತು ಬೇತ್ಮಂಗಳದಲ್ಲಿ ಅಂಬೇಡ್ಕರ್ಗೆ ಮಾಲಾರ್ಪಣೆ ಮಾಡುವ ಮೂಲಕ ಕೊರೆಗಾವ್ನ ಶುಭಾಶಯಗಳು ಎಲ್ಲರಿಗೂ ಹೇಳಲು ಇಚ್ಛಿಸ್ತೇವೆ. ಧನ್ಯವಾದ.
बोलो ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, बोलो ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಂಧುಗಳೇ, ಏನು ಇವತ್ತಿನ ದಿನ ಕೆಜಿಎಫ್ ತಾಲೂಕು ಬೇತಮಂಗಲ ಹೋಬಳಿಯ ಮಹಾನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ 1-1-2026ರಂದು ದಿನ ಕೊರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ಎಲ್ಲ ನಾವು. ಇಲ್ಲಿ 208ನೇ ಐತಿಹಾಸಿಕ ಭೀಮ ಕೊರೆಗಾವ ವಿಜಯೋತ್ಸವ ಶುಭಾಶಯಗಳನ್ನು ಹೇಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಬುದ್ಧ ಪ್ರಜಾವೇದಿಕೆ ರಾಜ್ಯಾಧ್ಯಕ್ಷರು ಶ್ರೀನಾಥ್ ನಾಸ್ತಿಕ್ ಅವರು, ಮತ್ತು ನಮ್ಮ ಬೇತಮಂಗಲ ಗ್ರಾಮ ಪಂಚಾಯತ್ ಹಾಲಿ ಅಧ್ಯಕ್ಷರು ವಿನೋದ್ ಕಾರ್ತಿಕ್ ಅವರು, ಮತ್ತು ಜಿಲ್ಲಾಧ್ಯಕ್ಷರು ಕೃಷ್ಣಮೂರ್ತಿ ಅವರು, ಮತ್ತು ಹರಿ ಮಂಜು ಅವ್ರಿಗೆ ಎಲ್ರಿಗೂ ಭೀಮಾ ಸ್ವಾಗತವನ್ನು ಹೇಳ್ತಾ, 500 ಜನ ನಮ್ಮ ದಲಿತರು 28,000 ಪೇಶ್ವೆಗಳನ್ನ ಗುಂಡಗಳ ಚೆಂಡಾಡಿದ ದಿನ ಇವತ್ತು. ಇವತ್ತು ನಮಗೆ ಒಂದು ಸ್ವಾತಂತ್ರ್ಯ ದಿನ ಅಂತ ನಮಗೆ ಮಾತ್ರ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದು ಕೂಡ ಇಲ್ಲಿ ವರ್ಷ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಎಲ್ಲ ದಲಿತ ಸಂಘಟನೆಗಳು, ಎಲ್ಲ ಮುಖಂಡರು ಪೂನಾಗೆ ಹೋಗಿದ್ದಾರೆ. ನಾವಿಲ್ಲಿ ಕೆಜಿಎಫ್ ಅಲ್ಲಿ ಬೇತಮಂಗಲದಲ್ಲಿ ಎಲ್ಲ ಮುಖಂಡರು ಆಚರಣೆ ಮಾಡ್ತಾ ಇದ್ವಿ. ಅದೇ ರೀತಿ ನಾವೆಲ್ಲ ಬಂದು ಇಲ್ಲಿ ಬೇತಮಂಗಲದಲ್ಲಿ ಆಚರಣೆ ಮಾಡ್ತಾ ಇದ್ವಿ. ಪ್ರತಿ ವರ್ಷ ಅಂಬೇಡ್ಕರ್ಗೆ ಅದ್ದೂರಿಯಾಗಿ ಮಾಡಬೇಕು, ಇನ್ನ ವಿಜೃಂಭಣೆಯಿಂದ ಮಾಡಬೇಕಂತ ನನ್ನನ್ನು ಕರೆದಿಲ್ಲಿ ಮಾತಾಡೋದಕ್ಕೆ ಎಲ್ಲ ದಲಿತ ಮುಖಂಡರಿಗೆ ಧನ್ಯವಾದಗಳು ಹೇಳ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ಜೈ ಭೀಮ್ ಬಂಧುಗಳೇ, ಏನು ಇವತ್ತು ಬೇತಮಂಗಲ ಗ್ರಾಮದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂದೆ ಏನು ಭೀಮಾ ಕೋರೆಗಾಂವ್ ಯುದ್ಧದಲ್ಲಿ ನಡೆತಕ್ಕಂಥ ಒಂದು ಯುದ್ಧದ ಬಗ್ಗೆ ನಮ್ಮ ಕವಿಗಳು ಬರೆದಿರ್ತಕ್ಕಂಥ ಭೀಮಾ ಕೋರೆಗಾಂವ್ ಅನ್ನೋ ಹಾಡನ್ನು ಇವಾಗ ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ. ಈ ಹಾಡಿನ ಬಗ್ಗೆ ತುಂಬ ಅದ್ಭುತವಾದಂಥ ಇದರಲ್ಲಿ ಅರ್ಥಗಳಿದ್ದಾವೆ, ಕೇಳಿಸ್ಕೋಬೋದು. ಇವಾಗೆಲ್ಲ ನಮ್ಮ ಸಂಘಟನೆಯ ನಾಯಕರು ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ವಿನೋದ್ ಕಾರ್ತಿಕ್ ಸರ್ ಇದ್ದಾರೆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶ್ರೀನಾಥ್ ನಾಸಿಕ್ ಸರ್ ಇದ್ದಾರೆ, ಅಂಬೇಡ್ಕರ್ ಅವರ ತಾಲೂಕು ಅಧ್ಯಕ್ಷರಾದಂಥ ಲಕ್ಷ್ಮಣ ಸರ್ ಇದ್ದಾರೆ, ನಮ್ಮ ಪ್ರಬುದ್ಧ ಪ್ರಜಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಹರೀಶ್ ಅವರಿದ್ದಾರೆ. ಎಲ್ಲ ಈ ಹಾಡನ್ನು ನಮ್ಮ ಜೊತೆಯಲ್ಲಿ ಹಾಡಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್ ಬಂಧುಗಳೇ. ಇತಿಹಾಸಕ್ಕೆ ಹೊಸ ತಿಲಕವು ತಿದ್ದಿದವು ವೀರರೇ, ಕೊರೆಗಾಂವ್ ಕದನದಲ್ಲಿ ಅಮರರಾದ ಶೂರರೇ, ಇದೋ ನಿಮಗೆ ನಮ್ಮ ಈ ಸಲಾಮುಗಳು, ಹಗಲಿರಳು ಇರಲಿ ನಮಗೆ ನಿಮ್ಮ ನೆರಳು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ನಿಲ್ ಸಲಾಂ ಸಮರ ಸಿಂಹಗಳೇ.
ಜಯ ಜಯ ಹೇ ಸ್ವಾಭಿಮಾನಿಗಳೇ,
ನಿಲ್ ಸಲಾಂ ಸಮರ ಸಿಂಹಗಳೇ. ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿ ಬದುಕಿದವರ,
ಕಣ್ಣಾಕಿ ಬದುಕಿದವರ,
ಸತ್ತಕ್ಕೆ ಸಂಕೋಲೆಯಾಗಿ ಸುಳ್ಳುಗಳನ್ನು ಬಿತ್ತಿದವರ,
ಸುಳ್ಳುಗಳನ್ನು ಬಿತ್ತಿದವರ,
ದಗ ಕೋರಿ ದರೆಗಳಾಗಿ ದರೆಗೆ ಬೆಂಕಿ ಹಚ್ಚಿದವರ,
ದರೆಗೆ ಬೆಂಕಿ ಹಚ್ಚಿದವರ,
ರುಂಡಗಳನ್ನು ಚೆಂಡಾಡಿದ ಚರಿತ್ರೆಯ ಚುಕ್ಕೆಗಳೇ.
ಜಯ ಜಯ ಹೇ ಸ್ವಾಭಿಮಾನಿಗಳೇ,
ನಿಲ್ ಸಲಾಂ
ಸಮರ ಸಿಂಹಗಳೇ.
ಜಯ ಜಯ ಹೇ ಸ್ವಾಭಿಮಾನಿಗಳೇ,
ನಿಲ್ ಸಲಾಂ
ಸಮರ ಸಿಂಹಗಳೇ.
ಕಟ್ಟ ಕಡೆಯ ಜನರಿಂದ ಆಟಕೋರ ಕಾಲಕ್ಕೆ,
ಆ ಕಠೋರ ಕಾಲಕ್ಕೆ,
ರಣರಂಗದ ರಭಸ ತೋರಿ ರಕ್ತದ ರುಜುವಾತು ಮಾಡಿ,
ರಕ್ತದ ರುಜುವಾತು ಮಾಡಿ, ಕಾಲವೇ ಕದನಕ್ಕೆ ಕರೆದು ಕತ್ತಿಗಳಲ್ಲಿ ಕಾವ್ಯ ಬರೆದು,
ಕತ್ತಿಗಳಲ್ಲಿ ಕಾವ್ಯ ಬರೆದು,
ಸೂರ್ಯ ಚಂದ್ರರಂತಾದ ಶೌರ್ಯದ ಸಂಗಾತಿಗಳೇ.
ಜಯ ಜಯ ಹೇ ಸ್ವಾಭಿಮಾನಿಗಳೇ, ನಿಲ್ ಸಲಾಂ ಸಮರ ಸಿಂಹಗಳೇ.
ಜಯ ಜಯ ಹೇ
ಸ್ವಾಭಿಮಾನಿಗಳೇ,
ಲಾಲ್ ಸಲಾಂ
ಸಮರ ಸಿಂಹಗಳೇ. 18ನೇ ಶತಮಾನದ ಮೊಟ್ಟ ಮೊದಲ ದಿನದಂದು,
ಮೊಟ್ಟ ಮೊದಲ ದಿನದಂದು,
ನೆಲಮುಗುಳಿಗಳೇ ನಡುಗಿ ಭಯಭೀಕರ ಕದನವದು,
ಭಯಭೀಕರ ಕದನವದು,
ಕೆಂಪು ಮಣ್ಣಿನಲ್ಲಿ ಹರಳಿ ಕೆಂಪು ಗುಲಾಬಿಗಳು ಕೆರಳಿ,
ಕೆಂಪು ಗುಲಾಬಿಗಳು ಕೆರಳಿ,
ಮಹಾಜನರ ದಿಗ್ವಿಜಯ,
ಮಹಾಬಲದ
ಇಲ್ಲ ಸರ್.
ಮಹಾಜನರ ಮಹಾಬಲದ ದಿಗ್ವಿಜಯ ದೀಪವದು. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಸಮರ ಸಿಂಹಗಳೇ.
ಲಾಲ್ ಸಲಾಂ
ಸನಾತನ ಸೈತಾನರು ಪರಮ ನೀಚ ಪೇಶ್ವೆಗಳು,
ಪರಮ ನೀಚ ಪೇಶ್ವೆಗಳು.
ಆ ವಂಶದ ಅಹಂಕಾರಿ ಎರಡನೇ ಬಾಜಿರಾಯ,
ಎರಡನೇ ಬಾಜಿರಾಯ.
ಮಹಾವೀರ ಸೈನಿಕರ ರಣಗರ್ಜನೆಗೆ ಎದರಿ,
ರಣಗರ್ಜನೆಗೆ ಎದರಿ.
ಏಡಿಯಂತೆ ಯುದ್ಧ ಭೂಮಿಯಿಂದ ಓಡಿ ಹೋದ ದಿನ.
ಜಯ ಜಯ ಹೇ ಸ್ವಾಭಿಮಾನಿಗಳೇ, ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಲಾಲ್ ಸಲಾಂ ಸಮರ ಸಿಂಹಗಳೇ.
ಭೀಮ ನದಿಯ ತೀರದಲ್ಲಿ ಶತ್ರುಗಳ ರಕ್ತ ಚೆಲ್ಲಿ,
ಶತ್ರುಗಳ ರಕ್ತ ಚೆಲ್ಲಿ,
ಭೂಮಿ ಇರುವ ತನಕ ಎಲ್ಲಿ ಎಲ್ಲ ಜನರ ಎದೆಗಳಲ್ಲಿ,
ಎಲ್ಲ ಜನರ ಎದೆಗಳಲ್ಲಿ,
ದಮನಿತರ ಸ್ವಾತಂತ್ರ್ಯಕ್ಕೆ ಮೊದಲ ಪುಟ ತೆರೆದವರೇ,
ಮೊದಲ ಪುಟ ತೆರೆದವರೇ,
ವಿಜಯದ ಹೊಸ ಬೀಜ ಬಿತ್ತಿ ಆಕಾಶದ ಹಾರಿದವರೇ.
ಜಯ ಜಯ ಹೇ ಸ್ವಾಭಿಮಾನಿಗಳೇ, ಸಲಾಂ ಸಮರ ಸಿಂಹಗಳೇ. ಜಯ ಜಯ ಹೇ ಸ್ವಾಭಿಮಾನಿಗಳೇ, ಲಾಲ್ ಸಲಾಂ ಸಮರ ಸಿಂಹಗಳೇ, ಲಾಲ್ ಸಲಾಂ ಸಮರ ಸಿಂಹಗಳೇ.
ಜೈ ಭೀಮ್.
ಜೈ ಭೀಮ್.